ಇವತ್ತು ನಾವು ಕೀಕಿಯನ್ನು ಕರ್ಕೊಂಡು ಫಸ್ಟ್ ಟೈಮ್ ಅಂಗನವಾಡಿಗೆ ಹೋಗ್ತಾ ಇದ್ದೇವೆ. ಕೀಕಿದು ಫಸ್ಟ್ ಸ್ಕೂಲ್. ಹಾಯ್ ಪಲ್ಲೆ, how are you ಕೆಲೆ ಉಮ್ಮ ಕೊಲೆ ಉಮ್ಮ. ಗುಡ್ ಮಾರ್ನಿಂಗ್ ಪಲ್ಲೆ, good morning. Welcome to Trishika Raj Kannada vlogs. Anganawaadi ಮುನ್ಪದಿಲ್ಲ ಹೋಗಿ ಸೈಡ್. ಕೀಕಿ ಇವತ್ತು ಈ ಅಂಗನವಾಡಿಗೆ ಹೋಗ್ತಾರೆ.
ಆರು ಡೈಲಿ ಬರ್ತಾರೆ, 2 ದಿನ ಕಾಣಕ್ಕೆ 2-3 ಸರಿ ಬರ್ತಾರೆ. ಓ ವಿಡಿಯೋ ಪುಣ್ಯ ದೊಡ್ಡನ ತೂಲೆಗೆ.
ಆ ದೊಡ್ಡತ್ತೆ ನಮ್ಮ ಮಾಮಿ.
ಮಾಮಿ, ಹಾ, ದೊಡ್ಡ ಮಾಮಿ ಅತ್ತ.
ಯಾರನ್ನ ದೊಡ್ಡ ಮಲ್ತ ಬಿಡಿಯರು ಕೀಕಿ ಬಂಗಾರ. ಹಾ.
ಕೀಕಿ ಫಸ್ಟ್ ಟೈಮ್ ಅಂಗನವಾಡಿಗೆ ಹೋದದಲ್ವಾ, ಸೊ ಅಲ್ಲಿ ಎಲ್ಲ ತುಂಬ ಮಕ್ಕಳೇ ಇರ್ತಾರಲ್ಲ, ಅದಕ್ಕೋಸ್ಕರ ಅವರಿಗೆ ಅಂತ ನಾವು ಡಾರ್ಕ್ ಫ್ಯಾಂಟಸಿ ಚೊಕೋ ಫಿಲ್ಸ್ ತಗೊಂಡು ಹೋಗಿದ್ವಿ. ಅದನ್ನು ಇವಾಗ ಕೀಕಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾಳೆ, ಎಲ್ಲರಿಗೂ ಕೊಡ್ತಾ ಇದ್ದಾಳೆ. ಅವಳಿಗೆ ಕೂಡ ಖುಷಿ ಎಲ್ಲರಿಗೂ ಕೊಡುವುದಂದರೆ.
ಕೊಲೆ ಕೊಲೆ ಕೊಲೆ.
ಆಗಿತ್ತು ಆಗಿತ್ತು.
ಕೊಲೆ ಕೊಲೆ ಕೊಲೆ. ಗೊಬ್ಬಲಿ ಗೊಬ್ಬಲಿ ಗೊಬ್ಬಲಿ. ಬ್ಯುಸಿ ಇದ್ದಾರೆ. ಸೊ ಅಂಗನವಾಡಿಯ ಮೇಲೆ ನನ್ನ ಅತ್ತೆ ಮನೆ ಉಂಟು. ಸೊ ಅಲ್ಲಿ ಬಂದು ಇವರು ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಮಗುವನ್ನು ಬಿಟ್ಟು ಇಲ್ಲಿ ಕೆಲಸ ಮಾಡುದು.
ಕೀಕಿ ಅಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಅವಳನ್ನು ಎಲ್ಲರೂ ಕೂಡ ಉಂಟು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು.
ಬಾಬನ ಸ್ಕೂಲಿಂಗ್ ಶೀತೇಂಡು ಸೂಪರ್ ಇತ್ತಂಡ. ಬಾಬಾ ಅಂಗನವಾಡಿ ಪೋಯಿನತೆ ಸೂಪರ್ ಇತ್ತಂಡೆ. ಎಲ್ಲ ಬಾಪರೆ ಎಲ್ಲ ಪೋಪರೆ ಪೋಪರೆ. ಸ್ವಲ್ಪ ಹೊತ್ತು ಕೂತ್ಲು. ಆಮೇಲೆ ನಮ್ಮ ಕೀಕಿಯವರು ಬೊಬ್ಬೆ ಹಾಕಲಿಕ್ಕೆ ಶುರು ಮಾಡಿದರು, ತುಂಬ ಹತ್ರು. ಆಮೇಲೆ ಇವಳನ್ನು ಹೋಗಿ ಕರ್ಕೊಂಡು ಬಂದದ್ದು. ಓಕೆ ಬಾಯ್ ಪಲ್ಲೆ, bye. See you all in next vlog. ಪಲ್ಲೆ, see you all in next vlog. ಉಮ್ಮ ಕಲೆ ಉಮ್ಮ. Thank you for watching. Please do subscribe our channel.
ಅದೇ ದಿವಸ ಈವ್ನಿಂಗ್ ನಮ್ಮ ಕಸಿನ್ ಮನೆಗೆ ಹೋದ್ವಿ.
ಕೀಕಿ, ಅಯ್ಯಮ್ಮ, ಏತ ಬಿಗ್ ಡಾಲ್ ಕೀಕಿನಾ?
ಓನೆ ಅವು ಡಿಂಗ್ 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 I. ಹಾಂ, ಪೋಲಿ, ಬೇಗ ಗೊಬ್ಬುಲೆ.